ಸೊ ಹಾಯ್ ಎಲ್ಲ ನಮಸ್ಕಾರ. ಎಲ್ಲಿದ್ದೀನಿ ನೋಡಿ ಈಗ, ವಿಧಾನಸೌಧ ನಮ್ಮ ಹೆಮ್ಮೆ. ಇಲ್ಲ ನೋಡಿ, ಇನ್ನೊಂದ್ಸತಿ ರಜೆ ತಂದ್ಕೊಂಡು ವಿಧಾನಸೌಧ ನೋಡಕ್ ಬಂದಿದೆ. ಬರೀ ರಜೆ ಇದ್ದಾಗ ನಾನು ವಿಧಾನಸೌಧ ನೋಡಕ್ ಬರೋದೇ ಜಾಸ್ತಿ, ಯಾಕಂದ್ರೆ ನಂಗೆ ಪ್ಲೇಸ್ ಗನ್ನ ಇಷ್ಟ. ನನ್ನ ಫ್ರೆಂಡ್ಸ್ ಎಲ್ಲ ಬೈತಿರ್ತಾರೆ, ಎಲ್ಲೆಂತ ಇದೆ ಮರ ಬಿಸಿಲೂರು ಎಲ್ಲೆಂತ ಹೋಗ್ತೆ ಅಂತ. ಬಟ್ ನನ್ಗಿಷ್ಟ ಈ ಥರ ಪ್ಲೇಸ್ ನೋಡೋದು, ಎಕ್ಸ್ಪ್ಲೋರ್ ಮಾಡೋದಂದ್ರೆ. ಎಕ್ಸ್ಪ್ಲೋರ್ ಮಾಡೋಕೆ ಎಂತ ಇಲ್ಲ, ಎಲ್ಲರಿಗೂ ಓದ್ತದೆ ಈ ಪ್ಲೇಸು ವಿಧಾನಸೌಧ ಇದು. ಅಂದರೆ 1951ನಲ್ಲಿ ನೆಹರು ಅವರು ಗುದ್ಲಿ ಪೂಜೆ ಮಾಡಿ 1956ಅಲ್ಲಿ ಎಂಡ್ ಆಗುತ್ತೆ. ಸೊ ಇಲ್ಲಿ ಬಂದು ಇದ್ರ ಎದುರುಗಡೆ ನಿಂತಾಗ ಪ್ರೌಡ್ ಫೀಲ್ ಆಗುತ್ತೆ ಮಾತ್ರ, ಅದಂತೂ ನಿಜ. ಒಂಥರ ದೊಡ್ಡದಾಗಿ ಕಾಣುತ್ತೆ. ನಂತರನೇ ತುಂಬಾ ಜನ ಇದ್ದಾರೆ ಇಲ್ಲಿ, ಈ ಥರ ವಿಡಿಯೋಸ್ ಬ್ಲಾಗ್ಸ್ ಎಲ್ಲ ಮಾಡ್ತಿದ್ದಾರೆ, ಅದು ಬಿಡಿ. ಸೊ ಇದೇನಂದ್ರೆ ಕೆಂಗಲ್ ಹನುಮಂತನವ್ರು ಕಟ್ಟಿಸ್ತಾರೆ 1951 to 1956. ಒಂದು ವಿಷಯ ಏನಂತಂದ್ರೆ ಕೆಂಗಲ್ ಹನುಮಂತಯ್ಯನವರೇ ಒಂದಿನನೂ ಇದರಲ್ಲಿ ರಾಜ್ಯಭಾರ ಮಾಡಿಲ್ಲ. ಸೊ ಅದೇನಾಗತ್ತೆ ಅಂತಂದ್ರೆ ಇದನ್ನ ವಿಧಾನಸೌಧನ 30 to 50 lakhs ಅಲ್ಲಿ ಕಟ್ಟಿ ಮುಗಿಸ್ತೀನಿ ಅಂತ ಮಾತಾಗಿರುತ್ತೆ. ಸೊ ಅವರ ಅಧಿಕಾರ ಅವಧಿಯಲ್ಲಿ. ಬಟ್ ಇದು ಕಟ್ಟಿ ಮುಗಿಯೋ ತಕ್ಷಣ 1956ಗೆ 1 ಕೋಟಿ 90 ಲಕ್ಷಕ್ಕೆ ಹೋಗಿರುತ್ತಂತೆ. ಸೊ ಅವರ ಪಾರ್ಟಿಗಳಲ್ಲೇ ಭಿನ್ನ ಅಭಿಪ್ರಾಯಗಳು ಬಂದು ಇವರು ಭ್ರಷ್ಟಾಚಾರ ಮಾಡಿದ್ದಾರೆ, ವಿಧಾನಸೌಧ ಕಟ್ಸೋದು ಬೇಕಿತ್ತ ಅನ್ನೋ ಮಾತುಗಳು ಬಂದು ಅದನ್ನ ಸೊ 1956 ಅವರು ರಾಜೀನಾಮೆ ಕೊಡ್ತಾರೆ ಅವರ ಅಧಿಕಾರ ಅವಧಿಗೆ. ಸೊ ಅದೊಂದು ಬೇಜಾರು ಸಂಗತಿ, ಯಾಕಂದ್ರೆ ಹಿಸ್ಟ್ರಿ ತೆಗೆದು ನೋಡಿದ್ರೆ ಅವರು ತುಂಬಾ ಶ್ರಮ ಪಟ್ಟಿದ್ದಾರೆ ಇದನ್ನ ಕಟ್ಸ್ಲಿಕ್ಕೋಸ್ಕರ. ಒಂದು ವಿದೇಶದವರ ಮಾತಿಗೆ ಚಾಲೆಂಜ್ ಮಾಡಿ ಈ ತರ ನಳಂದ, ನವ ಮತ್ತೆ ದ್ರಾವಿಡ ಶೈಲಿಯಲ್ಲಿ ಇದನ್ನ ಕಟ್ಸ್ತೀನಿ ಟ್ರೆಡಿಷನಲ್ ಆಗಿ ಅಂತ ಮಾತು ಕೊಟ್ಟು ಅದೇ ತರ ಕಟ್ಸಿ. ಇನ್ನೊಂದು ವಿಷಯ ಏನಂತಂದ್ರೆ ಕೈದಿಗಳು 5,000 ಕೈದಿಗಳು ಏನೋ ಕೆಲಸ ಮಾಡಿದಾರಂತೆ ಆ ವಿಧಾನಸೌಧಕ್ಕೋಸ್ಕರ. ಅಂದ್ರೆ ಅವಾಗ ಕಟ್ಟುವಾಗ ಅಷ್ಟು ಜನ ಲೇಬರ್ಸ್ ಬೇಕಾಗಿತ್ತಂತೆ. ಸೊ ಆ ಲೇಬರ್ಸ್ನ ಕೈದಿಗಳನ್ನ ಇಟ್ಕೊಂಡು ಯೂಸ್ ಮಾಡ್ಕೊಂಡಿರೋದು. ಆಮೇಲೆ ಆ ಕೈದಿಗಳನ್ನ ಸನ್ನಡತೆ ಮೇರೆಗೆ, ಅಂದ್ರೆ ಇವ್ರು ಕರೆಕ್ಟ್ ಆಗಿದ್ದಾರೆ, ಸನ್ನಡತೆ ಇದೆ ಇವ್ರಿಗಂತ ಆ ಥರ ಒಂದು ವಿಷಯನ ಹೈಲೈಟ್ ಮಾಡಿ ಅವ್ರನ್ನ ರಿಲೀಸ್ ಮಾಡಿದ್ದು ಎಲ್ಲ ಹಿಸ್ಟ್ರಿಗಳಿದೆ ವಿಧಾನಸೌಧ ಹಿಂದ್ಗಡೆ. ಸೊ ಅಲ್ಲಿ ಬರ್ದಿದ್ದಾರೆ ನೋಡಿ, ಸರ್ಕಾರದ ಕೆಲಸ ದೇವರ ಕೆಲಸ ಅಂತ. ಬಟ್ ಆ ಥರ ನಿಜವಾಗ್ಲೂ ನಡೀತಿದ್ಯಾ ಸರ್ಕಾರದ ಕೆಲಸ ದೇವರ ಕೆಲಸ ಆಗಿ? ಕಮೆಂಟ್ ಮಾಡಿ. ಸೊ ನನಗೆ ಒಂದು ವಿಷಯ ಅರ್ಥ ಆಗಲ್ಲ ಏನಂತಂದ್ರೆ, ಬ್ಲ್ಯಾಂಕ್ ಆಗಿ ಹೇಳ್ತೀನಿ, ನಾವು ಓಟ್ ಹಾಕ್ದವ್ರು ಬಂದು ಈ ತರ ನಿಂತ್ಕೊಂಡು ವಿಧಾನಸೌಧ ನೋಡ್ಬೇಕು, ಅವ್ರು ಒಳಗಡೆ ಇರ್ತಾರೆ. ಸೊ ಎಂತ ಲಾಜಿಕ್ ಅಲ್ವಾ?
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಇದ್ರ ಬಗ್ಗೆ ಯೋಚನೆ ಮಾಡಬೇಕು.
ಏನೋ ಗೊತ್ತಾಗ್ತಿಲ್ಲಪ್ಪ.
ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ ಇದೆ, ಇನ್ಸ್ಟಾದಲ್ಲೂ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಬಡ್ರ ಮಕ್ಕಳು ಬೆಳಿಬೇಕು. Thank you.